ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದ ಸೈಬರ್ಟೆಕ್ ಕಂಪ್ಯೂಟರ್ ತರಬೇತಿ ಸಂಸ್ಥೆಯ 25ನೇ ವರ್ಷದ ರಜತ ಮಹೋತ್ಸವವು ಇದೇ ಜೂನ್ 11ರಂದು ಬುಧವಾರ ಸ್ಥಳೀಯ ಸರ್ಕಾರಿ ಮಾದರಿ ಕೇಂದ್ರ ಶಾಲೆಯ ಆವರಣದಲ್ಲಿ ಜರುಗಲಿದೆ. ಈ ಸಮಾರಂಭದಲ್ಲಿ ಹಾಲಕೆರೆ ಅನ್ನದಾನೇಶ್ವರ ಮಠದ ಪರಮಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಅನ್ನದಾನ ಮಹಾಸ್ವಾಮಿಗಳ ಪುತ್ಥಳಿಯ ತುಲಾಭಾರ ಕಾರ್ಯಕ್ರಮ ಜರುಗಲಿದೆ. ಜೊತೆಗೆ ಕಂಪ್ಯೂಟರ್ ತರಬೇತಿ ಸಂಸ್ಥೆಯನ್ನ 25 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿ ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸ್ಥಳೀಯ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀ YC Patil ಗುರುಗಳಿಗೆ ಸಂಸ್ಥೆಯ ಕಂಪ್ಯೂಟರ್ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಂದ ಗುರುವಂದನೆ ಜರುಗಲಿದೆ. ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿ ಸರ್ಕಾರಿ ಸೇವೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಹಾಗೂ ನರೇಗಲ್ ಹೋಬಳಿಯ ವ್ಯಾಪ್ತಿಯ SSLC ಮತ್ತು ದ್ವಿತೀಯ PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಮಾಜಿ ಸೈನಿಕರಿಗೆ ಇಲ್ಲಿ ಸನ್ಮಾನ ಸಮಾರಂಭ ಜರುಗಲಿದ್ದು, ಜೊತೆಗೆ ಜನಪದ ಸೊಗಡು ಕಾರ್ಯಕ್ರಮ ಕೂಡ ನಡೆಯಲಿದೆ. ಈ ಸಂದರ್ಭದಲ್ಲಿ ಈ ಕುರಿತು ಸಂಸ್ಥೆಯ ಮುಖ್ಯಸ್ಥ ಶ್ರೀ VK Sanganal ಪತ್ರಿಕಾಗೋಷ್ಠಿಯನ್ನ ಆಯೋಜಿಸಿ ಪತ್ರಿಕಾಗೋಷ್ಠಿಯಲ್ಲಿ ಈ ರೀತಿಯಾಗಿ ಮಾತನಾಡಿದರು.
ನಮ್ಮ ನರೇಗಲ್ ಗ್ರಾಮದೊಳಗೆ 26/6/2001ರೊಳಗೆ ನಮ್ಮ ನರೇಗಲ್ ಗ್ರಾಮದೊಳಗೆ ಪ್ರಾರಂಭವಾಗಿ ಸೊ ಇಲ್ಲಿವರೆಗೆ ನಾವು ಈ ಒಂದು ಸಂಸ್ಥೆಯನ್ನು ನಾವಿಲ್ಲಿ ನಡ್ಕೊಂಡು ಬರ್ಲಿಕ್ಕತ್ತಿದ್ದೇವೆ. ಸೊ ಪ್ರತಿ ವರ್ಷ ನಾವೇನಂತಂದ್ರೆ ಬೇರೆ ಬೇರೆ ಥರದ ಕಾರ್ಯಕ್ರಮಗಳನ್ನು ಈ ಒಂದು ಸಂಸ್ಥೆಯೊಳಗೆ ನಾವಿಲ್ಲಿ ನಡೆಸ್ಕೊಂಡು ಬರ್ಲಿಕ್ಕತ್ತಿದ್ದೇವೆ. ಸತತವಾಗಿ 25 ವರ್ಷದೊಳಗೆ ಒಂದು 15 ವರ್ಷ ಸರ್ ನಾವು ಉಚಿತವಾಗಿ ಒಂದು ಕಂಪ್ಯೂಟರ್ ತರಬೇತಿಯನ್ನು ನಾವಿಲ್ಲಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದೀವಿ. 100ಕ್ಕೆ 100ರಷ್ಟು ವಿದ್ಯಾರ್ಥಿಗಳಿಗೆ ಉಚಿತವಾದಂಥ ಒಂದು ಕಂಪ್ಯೂಟರ್ ತರಬೇತಿಯನ್ನು ನೀಡಿಕೊಂಡು, ಅದರ ಜೊತೆಗೆ ಪ್ರತಿ ವರ್ಷವೂ ಸಹಿತ ವಾರ್ಷಿಕ ಸ್ನೇಹ ಸಮ್ಮೇಳನದೊಳಗೆ ನಾವು ನರೇಗಲ್ ಗ್ರಾಮದೊಳಗೆ ಬರ್ತಕ್ಕಂಥ ಎಲ್ಲ SLC ಮತ್ತು PUC ವಿದ್ಯಾರ್ಥಿಗಳಿಗೆ ಪ್ರತಿಷ್ಠಿತ ಪ್ರಥಮ ಸಹಿತ ಪ್ರಶಸ್ತಿ ಪಡೆದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ವಿವಿಧ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರಕತ್ತಿದ್ದೀವಿ. ಒಂದು ಕನಸು ಏನಂತಂದ್ರೆ ಸರ್ ನಮಗೆಲ್ಲ ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ರು. ನಾವೆಲ್ಲ ಈ ಒಂದು ಸಂಸ್ಥೆಯೊಳಗೆ 2001ರೊಳಗೆ ತರಬೇತಿಯನ್ನು ಕಲೀಲಿಕ್ಕೆ ಬಂದು ಇಲ್ಲಿವರೆಗೆ ಈ ಒಂದು ಸಂಸ್ಥೆ ನಡೆಸ್ಕೊಂಡು ಬರ್ಲಿಕ್ಕತ್ತೀವಿ. ಏನಂತಂದ್ರೆ ಸರ್ಗೊಂದು ನಾವು ಯಾವ್ದೋ ರೀತಿಯೊಳಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕಂತ ಸಂದರ್ಭ ಬಂದಾಗ ಅದು 25 ಅಂತ ಬಂದಾಗ 25ರೊಳಗೆ ನಾವು ಇದನ್ನ ಒಂದು ಯಾವುದೋ ಒಂದು ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೋಬೇಕಂತ ಮಾಡಿದಾಗ ನಮಗೆ ಬಂದಿದ್ದು 2016ರೊಳಗೆ ಕೊಪ್ಪಳ ಗವಿಸಿದ್ದೇಶ್ವರ ಶ್ರೀಗಳನ್ನು ನಾವು ಇಲ್ಲಿ ಕರೆಸ್ಬೇಕಂತ ಅನ್ಕೊಂಡ್ವಿ ಸರ್. ಕೊಪ್ಪಳ ಗವಿಸಿದ್ದೇಶ್ವರ ಶ್ರೀಗಳನ್ನ ಅನ್ಕೊಂಡಾಗ 2016ರೊಳಗೆ ಹೋದಾಗ ನಾ ಬಂದು ಹೋಗ್ತೀನಿ ಅಂತಂದ್ರೆ ಅವರು. ಸೊ ಅವಾಗಿಂದ ನಾವು ಇಲ್ಲಿವರೆಗೂ ನಾವು ರೀತಿ 9 ವರ್ಷ ಒಡನಾಟವನ್ನು ಇಟ್ಕೊಂಡು ಕಡೆಗೂ ಅದು ನಮ್ಗೆ ಏನಾತಂದ್ರೆ ಈ ವರ್ಷ 25ನೇ ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ಅವರ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಲಿದ್ದಾರೆ. ಅದ್ರ ಜೊತೆಗೆ ನಮ್ಮ ಇನ್ನೊಂದು ಕನಸು ಏನಿತ್ತಂದ್ರೆ 2019ರೊಳಗೆ ನಮ್ಮ ಅನುದಾನ ಮಹಾಸ್ವಾಮಿಗಳದ ತುಲಾಭಾರ ಕಾರ್ಯಕ್ರಮ ಹಮ್ಮಿಕೊಂಬಂತ ಮಾಡಿದ್ವಿ. ಆ ಟೈಮ್ದೊಳಗೆ ಅವ್ರ ಅಜ್ಜರು ಇಲ್ಲ, ಇನ್ನೊಂದು ದಿವಸ ಬರ್ತೀನಿ ಅಂತ ಹೇಳಿದ್ರು. ಅದು ಮತ್ತೆ ಕೂಡಲಿಲ್ಲ. ಆ ಒಂದು ಕಾರ್ಯಕ್ರಮವೂ ಸಹಿತ ನಮ್ಗೆ ತುಲಾಭಾರ ಕಾರ್ಯಕ್ರಮನ ಈ ಒಂದು ಅವಧಿ ಒಳಗೆ ನಾವು ಅದನ್ನ ಹಾಕೋಬೇಕಂತೇಳಿ ಅನ್ಕೊಂಡ್ವಿ. ಅದ್ರ ಜೊತೆಗೆ ಇಷ್ಟೆಲ್ಲ ನಾವೆಲ್ಲ ಬಂದೀವಿ, ನಾವು ಇಷ್ಟೆಲ್ಲ ವಿದ್ಯಾರ್ಥಿಗಳನ್ನ ನಮ್ಮ ಸರ್ ಗಳಿಸ್ಯಾರ, ಒಂದು ಅಭಿಮಾನಿ ನಮ್ಗೆ ಐತೆ ಅಂತೇಳಿ ನಾವೇನು ಮಾಡಿದ್ವಿ ಅಂತಂದ್ರೆ ಯಾವುದೊಂದು ಕೃತಜ್ಞತೆ ಸಲ್ಲಿಸ್ಬೇಕಂತ ಬಂದಾಗ ಸರ್ಗೆ ನಮ್ಮ ಎಲ್ಲ ವಿದ್ಯಾರ್ಥಿಗಳ ವೃಂದದವರಿಂದ ಒಂದು ಗುರುವಂದನ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡ್ವಿ ಸರ್. ಆ ಗುರುವಂದನ ಕಾರ್ಯಕ್ರಮ ಸರ್ ಬೇಡ ಅಂದ್ರೆ ಆದ್ರೂ ಅದು ನಮ್ಮ ಒಂದು ಅಭಿಮಾನ, ಸರ್ಗೆ ನಾವೆಲ್ಲರೂ ಕೂಡಿ ಒಂದು ಗುರುವಂದನೆ ಕಾರ್ಯಕ್ರಮ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲೆಲ್ಲ ರೀತಿ ಏನಂತಂದ್ರೆ ತಮ್ಮ ಮಕ್ಕಳಿರ್ಬೋದು, ನಮ್ಮ ಮನೆಯೊಳಗೆ ನಮ್ಮ ಎಲ್ಲ ಸ್ನೇಹಿತರ ಬಳಗ, ಈ ಒಂದು ನರೇಗಲ್ ಗ್ರಾಮ ಇರ್ಬೋದು, ರೋಣದೊಳಗೆ ಇರ್ಬೋದು, ಗಜೇಂದ್ರಗಡದೊಳಗೆ ಮೂರು ಭಾಗದೊಳಗೆ ನಮ್ಮ ಕಂಪ್ಯೂಟರ್ ತರಬೇತಿ ಕೇಂದ್ರ ಇತ್ತು. ಅದು ಕಿಯೋನಿಕ್ಸ್ ಕಂಪ್ಯೂಟರ್ ಅಂತ ಇತ್ತು, ಝೀರೋ ಗ್ರಾವಿಟಿ ಕಂಪ್ಯೂಟರ್ ಅಂತಿತ್ತು, HQ Infotech computers ಅಂತಿತ್ತು, SITD computer ಅಂತಿತ್ತು, RDSITD computer ಅಂತಿತ್ತು, ಟ್ಯಾಲಿ ಅಕಾಡೆಮಿ ಅಂತ ಇತ್ತು, ಆಮೇಲೆ ಎಸ್ ಅವೇರ್ ಕಂಪ್ಯೂಟರ್ ಅಂತಿತ್ತು. ಅದ್ರ ಜೊತೆಗೆ ಸಾಧನಾ ಕೋಚಿಂಗ್ ಸೆಂಟರ್ ಅಂತೇಳಿ ಈ ಪ್ರಸ್ತುತ ನಾವು ನಡೆಸ್ಕೊಂಡು ಬರ್ಲಿಕ್ಕತ್ತಿದ್ದೇವೆ. ಅಲ್ಲಿ ಸಹಿತ ಇಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಈ ಒಂದು ತರಬೇತಿ ಸಂಸ್ಥೆಗಳನ್ನ ನಾವು ನಡೆಸ್ಕೊಂಡು ಬರಕತ್ತಿದ್ದೀವಿ. ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡಾಗ ಎಲ್ಲಿ ಮಾಡ್ಬೇಕಂತ ಒಂದು ಕ್ವಶನ್ ಬಂತು ಸರ್. ಅವಾಗ ಇದು ನಮ್ಗೆ ಏನಂತಂದ್ರೆ ಈಗ ಅಜ್ಜವ್ರು ಬರ್ತಾರಂತಂದ್ರೆ ಬಹಳ ಜನಸಂಖ್ಯೆ ಕೂಡ್ತೈತಿ ಅಂತ ಬಂದಾಗ ನಮ್ಗೆ ಇಲ್ಲಿ ಯಾವುದೋ ಸಭಾ ಮಂಟಪ ಸಿಗಲಿಲ್ಲ ಸರ್. ದತ್ತಾತ್ರೇಯ ಮಂಟಪದೊಳಗೆ ನಾವು ಮಾಡ್ಬೇಕಂತ ಅನ್ಕೊಂಡಿದ್ವಿ, ಅಲ್ಲೇ ಜಾಗ ಆಗಲಿಲ್ಲ ಅಂತ ಬಂತು. ಮತ್ತೆ ಇನ್ ಬಿಟ್ಟು ವೀರಪ್ಪನ ಮಠದೊಳಗೆ ಮಾಡ್ಬೇಕಂತ ಅನ್ಕೊಂಡಿದ್ವಿ ಸರ್. ಅಲ್ಲಿನೂ ಸ್ಟೇಜ್ ಎಲ್ಲ ಸಾಂದ್ ಆಗ್ತೈತೆ ಅಂತೇಳಿ. ಮತ್ತು ಯಾವುದೂ ಇಲ್ಲ ಅಂತ ಬಂದಾಗ ನಮ್ಗೆ ನಿಯರೆಸ್ಟ್ ಏನಂತಂದ್ರೆ ನಮ್ಮ ನರೇಗಲ್ ಗ್ರಾಮದೊಳಗೆ ಪಕ್ಕದೊಳಗೆ ಇರತಕ್ಕಂಥ ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ಒಳಗೆ ಈ ಒಂದು ಕಾರ್ಯಕ್ರಮ ನಾವಿಲ್ಲಿ ಹಮ್ಮಿಕೊಂಡಿವಿ ಸರ್. ಸರಿಸುಮಾರು ಒಂದು 2,500 3,000 ಜನಸಂಖ್ಯೆ ಕೂಡ್ಬೋದು ಅಂತ ನಾವು ಅನ್ಕೊಂಡಿವಿ ಸರ್. ಅವತ್ತಿನ ದಿವಸ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿವಿ ಸರ್. ಗೋಧಿ ಹುಗ್ಗಿ, ಅನ್ನ ಸಾರು, ಬದ್ನಿಕಾಯಿ ಪಲ್ಯ ಇವನ್ನೆಲ್ಲ ಈ ಥರ ಒಂದು ಪ್ರಸಾದ ವ್ಯವಸ್ಥೆಯನ್ನು ಇಟ್ಕೊಂಡಿವಿ ಸರ್. ಆಮೇಲೆ ಜೊತೆಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಭಾಗದ ಮಾನ್ಯ ಶಾಸಕರಾದ ಶ್ರೀಯುತ GS Patil ಸಾಹೇಬರು ಆ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಅದ್ರ ಜೊತೆಗೆ ಮತ್ತು ನಮ್ಗೆ ವಿಧಾನ ಪರಿಷತ್ ಸದಸ್ಯರಂತ ಶ್ರೀಯುತ SV Sankanur sir ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದ್ರ ಜೊತೆಗೆ ಸಿದ್ದಣ್ಣ ಬಂಡಿಯವರು, ಕಾಂಗ್ರೆಸ್ ಮುಖಂಡರು ಗಜೇಂದ್ರಗಡ, ಅದೇ ರೀತಿಯಾಗಿ ಸನ್ಮಾನ್ಯ ಡಾಕ್ಟರ್ GK Kale sir, ಆಮೇಲೆ ಧನೂರ್ ಸರ್, ಅದ್ರ ಜೊತೆಗೆ ರವೀಂದ್ರನಾಥ್ ದೊಡ್ಡಮೇಟಿ ಸರ್, ಆಮೇಲೆ ಇನ್ನುಳಿದ ಎಲ್ಲ ಮಹನೀಯರು ಈ ಒಂದು ಕಾರ್ಯಕ್ರಮದೊಳಗೆ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಶೋಭೆಯನ್ನು ತರ್ತಿದ್ದಾರೆ.
ಕಂಪ್ಯೂಟರ್ ತರಬೇತಿ ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಇನ್ನೋರ್ವ ಮುಖ್ಯಸ್ಥ ಎನ್ಎಸ್ ಅಚ್ಚಿ ಮಾತನಾಡಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ತಿಳಿಸಿದರು. ಆ ರೂಪುರೇಷೆಗಳು ಈ ರೀತಿಯಾಗಿವೆ.
ನಮ್ಮ ಒಂದು ಮಹಾನ್ ಸಂಸ್ಥೆ ಸ್ಟಾರ್ಟ್ ಆಗಿ 25ನೇ ವರ್ಷ ತುಂಬ್ತಾ ಬಂತು. ಸೊ ಆ ಒಂದು 25ನೇ ವರ್ಷದ ಒಂದು ಸಂಭ್ರಮಾಚರಣೆಯನ್ನು ಮಾಡಬೇಕಂತೇಳಿ ಒಂದು ಡಿಸಿಷನ್ ತೊಗೊಂಡು, ಎಲ್ಲ ರೂಪುರೇಷೆಗಳನ್ನ ರೆಡಿ ಮಾಡಿಕೊಂಡು ಆ ಒಂದು 25ನೇ ವರ್ಷದ ರಜತ ಮಹೋತ್ಸವಕ್ಕೆ ಅಣಿ ಆಗ್ತಾ ಇದ್ದೀವಿ. ಸೊ ಆ ಒಂದು ರಜತ ಮಹೋತ್ಸವದ ಪ್ರಚಾರಕ್ಕೋಸ್ಕರ ಪತ್ರಿಕಾ ಬಳಗದ ಒಂದು ಸಹಾಯ ನಮಗೆ ಬೇಕಾಗುತ್ತೆ. ಸೊ ಆ ಒಂದು ಉದ್ದೇಶಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು 25ನೇ ವರ್ಷದ ರಜತ ಮಹೋತ್ಸವದ ಒಂದು ಘನ ಸಮ್ಮುಖವನ್ನು ಶ್ರೀಯುತ ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ನಮ್ಮ ಮಹಾನ್ ಸಂಸ್ಥೆಯ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಇನ್ನೂ ಅನೇಕ ಸ್ವಾಮೀಜಿಗಳು ಈ ಒಂದು ಸಂಸ್ಥೆಯ ಈ ಒಂದು ಸಮಾರಂಭದ ಒಂದು ಅಧ್ಯಕ್ಷತೆಯನ್ನು ಅಥವಾ ಒಂದು ಸಮ್ಮುಖವನ್ನು ವಹಿಸಿಕೊಂಡು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಸೊ ಅದನ್ನು ನಮ್ಮ ಒಂದು ಸಂಸ್ಥೆಯ ಒಂದು ಏಳಿಗೆಗಾಗಿ ಶ್ರಮಿಸಿರ್ತಕ್ಕಂಥ ಎಲ್ಲ ಒಂದು ಸನ್ಮಿತ್ರರಿಗೆ ಅದರಿಂದ ಗುರುವಂದನಾ ಕಾರ್ಯಕ್ರಮವನ್ನು ಕೂಡ ಈ ಒಂದು ಸಮಾರಂಭದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಅನ್ನದಾನೇಶ್ವರ ಮಹಾಸ್ವಾಮಿಗಳ ಮತ್ತು ಅಭಿನವ ಅನ್ನದಾನೇಶ್ವರ ಮಹಾಸ್ವಾಮಿಗಳ ಒಂದು ಪುತ್ಥಳಿಯ ಒಂದು ತುಲಾಭಾರವನ್ನು ಕೂಡ ಈ ಒಂದು ಸಮಾರಂಭದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಒಂದು ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಆಲ್ರೆಡಿ ನಿಮ್ಮ ಹತ್ರ ಆಮಂತ್ರಣ ಪತ್ರಿಕೆಗಳಿದಾವೆ. 11ನೇ ತಾರೀಕು ಅಂತೇಳಿ ಆ ಒಂದು ದಿನಾಂಕವನ್ನು ನಿಗದಿಪಡಿಸಿದ್ದೀವಿ. 11ನೇ ತಾರೀಕಿನ ದಿನ ಬೆಳಿಗ್ಗೆ 10 ಗಂಟೆಯಿಂದ ಆ ಕಾರ್ಯಕ್ರಮ ಅಥವಾ 11 ಗಂಟೆಯಿಂದ ಆ ಕಾರ್ಯಕ್ರಮ ಜರುಗುತ್ತೆ. ಸೊ ಸ್ವಾಮಿಗಳ ಒಂದು ಬರುವಿಕೆಯಲ್ಲಿ ಎಲ್ಲರೂ ಕಾಯ್ತಾ ಇದ್ದೀವಿ. ಸೊ ಆ ಒಂದು ಸಂಸ್ಥೆಯ ಒಂದು ಕಾರ್ಯಕ್ರಮದ ಒಂದು ಪ್ರಚಾರವನ್ನು ಅತಿ ಉತ್ಸುಕತೆಯಿಂದ ನಾವು ಎಲ್ಲ ಕೂಡಿ ಕೇಳ್ಕೊಳ್ತಾ, ಸೊ ಪತ್ರಿಕಾ ಮಿತ್ರರ ಕಡೆಯಿಂದ ಪ್ರಚಾರದ ಬಗ್ಗೆ ಒಂಚೂರು ನಮಗೆ ಅನುಕೂಲ ಮಾಡಿಕೊಟ್ರೆ ಅಥವಾ ಪ್ರಚಾರವನ್ನು ಸರಿಯಾಗಿ ನಿಭಾಯಿಸ್ಕೊಟ್ರೆ ನಮಗೆ ಅನುಕೂಲ ಆಗ್ತೈತಿ. ಸೊ ಅತಿ ಹೆಚ್ಚು ಜನರನ್ನು ಬರಮಾಡಿಕೊಳ್ಳುವಲ್ಲಿ ಪ್ರಚಾರ ಕೂಡ ಅಷ್ಟೇ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ವಹಿಸುತ್ತೆ. ಸೊ ಅದಕ್ಕೋಸ್ಕರ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ. ಸೊ ನಮ್ಮ ಒಂದು ಸಂಸ್ಥೆಯ ಒಂದು ಬೆಳವಣಿಗೆಗೆ ತಾವು ಕೂಡ ಕಾರಣರಾಗಿದ್ದೀರಿ. ಸೊ ಬಹಳಷ್ಟು ದಿನಗಳಿಂದ ನಮ್ಮ ಜೊತೆಗೆ ಅರುಣ್ ಸರ್ ಇದ್ದಾರೆ, ಬೇವಿನಕಟ್ಟಿ ಸರ್ ಇದ್ದಾರೆ, ಮತ್ತು ನಮ್ಮ ಈಶ್ವರ್ ಬಡಿಗೇರ್ ಸರ್ ಇದ್ದಾರೆ, ಗೊಳಚಪ್ಪನವ್ರು ಇದ್ದಾರೆ, ಎಲ್ಲರೂ ಆದರ್ಶ ಇದ್ದಾರೆ. ಎಲ್ಲರೂ ನಮ್ಮ ಜೊತೆಗಿದ್ದು, ಮಲ್ಲಯ್ಯ ಗುಂಡ್ಗೋಪನವ್ರು ಇದ್ದಾರೆ, ಎಲ್ಲರೂ ನಮ್ಮ ಜೊತೆಗಿದ್ದು ನಮ್ಮ ನಮ್ಮ ಸಹ ನಮ್ಮ ನಮ್ಮ ಏಳಿಗೆಯನ್ನು ಬಯಸಿರ್ತಕ್ಕಂಥ ಎಲ್ಲ ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ನಾನೊಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಇನ್ನೋರ್ವ ಅತಿಥಿ ಉದಯ್ ಸವದಿ ಮಾತನಾಡಿ ಕಾರ್ಯಕ್ರಮದ ಕೆಲವು ಅಂಶಗಳನ್ನು ಗಮನಕ್ಕೆ ತಂದರು.
ದ್ವಿತೀಯ PUCಯಲ್ಲಿ ಭಾಗವಹಿಸ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನರೇಗಲ್ ಹೋಬಳಿ ಮಟ್ಟದಲ್ಲಿರ್ತಕ್ಕಂಥ ಹೈಸ್ಕೂಲು ಮತ್ತು PU ಕಾಲೇಜುಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡುವ ಉದ್ದೇಶವನ್ನು ಸಹ ಇದರಲ್ಲಿ ಇಟ್ಟುಕೊಂಡಿದ್ದಾರೆ.
ಅದು ಈ ರೀತಿಯಾಗಿದೆ.
ಮತ್ತು ಶ್ರೀ ಅಭಿನವ ಅನ್ನದಾನ ಮಹಾಸ್ವಾಮಿಗಳ ಪುತ್ಥಳಿ ತುಲಾಭಾರ ಕಾರ್ಯಕ್ರಮ ಮತ್ತು ವಿವಿಧ ಇದೇ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿ ಬೇರೆ ಬೇರೆ ಸರ್ಕಾರಿ ಕೆಲಸಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಗೌರವ ಸನ್ಮಾನವನ್ನು ಮಾಡುವ ಸಹ ಉದ್ದೇಶವನ್ನು ಈ ಸಂಸ್ಥೆ ಇಟ್ಟುಕೊಂಡಿದ್ದು, ಇದಕ್ಕೆಲ್ಲ ತಮ್ಮ ಸಹಾಯ ಸಹಕಾರ ಮತ್ತು ಮಾರ್ಗದರ್ಶನ ಅತಿ ಅವಶ್ಯವಿರುವುದರಿಂದ ಎಲ್ಲ ನರೇಗಲ್ ಮತ್ತು ಸುತ್ತಮುತ್ತಲಿನ ಅಭಿಮಾನಿ ಬಳಗ ಮತ್ತು ಸೈಬರ್ ಕಂಪ್ಯೂಟರ್ಸ್ನ ಮಾರ್ಗದರ್ಶಕರು ಈ ಸಮಾರಂಭವನ್ನು ಯಶಸ್ವಿಗೊಳಿಸಿ ಶ್ರೀ ಗವಿಸಿದ್ದೇಶ್ವರ ಶ್ರೀಗಳ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಮಂಜುನಾಥ್ ಪಾಯಪ್ಪಗೌಡರ, ಇನ್ನೋರ್ವ ಮುಖಂಡ ಮುತ್ತಣ್ಣ ಗೆದಿಗೇರಿ ಸೇರಿದಂತೆ ಹಲವಾರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಗವಿಸಿದ್ದಪ್ಪ ಗೊಡಚಪ್ಪನವರ, CHAITANYANEWS24, Naregal.